ಬಂದಿದ್ದಾನೆ ಬರೋಕ್ಕೆ ನಾನು.
ಅಲ್ಲಲ್ಲ, ಎಲ್ಲಿಗೆ ಬಂತು? ಯಾಕಂದರೆ ಸಣ್ಣ ಅಮೌಂಟ್ ಅಲ್ಲ, 4 ಲಕ್ಷ ರೂಪಾಯಿನೂ ಅಲ್ಲ ಅದು. 400 ಕೋಟಿ ರೂಪಾಯಿ ಇದೆ. ಅದು ಎಲ್ಲೆಲ್ಲಿ ಬಂತು ಅಂತ ಹೇಳಿ.
ಸೊ 400 ಕೋಟಿ ರೂಪಾಯಿ ಬಗ್ಗೆ ನೀವು ಯಾವುದೇ, ನಾನು ಮತ್ತೆ ಹೇಳ್ತೀನಿ, ನೀವು ಯಾರು ಬೇಕಾದ್ರೆ ಹೇಳಬಾರ್ದು. ಬರಲಿ, ನಾವು FIR register ಮಾಡೋದಕ್ಕೆ ರೆಡಿ ಇರ್ತೀವಿ. ಕರ್ಕೊಂಡೋಗಿ ನಾನು ಇದು ಐಡೆಂಟಿಫೈ ಮಾಡ್ತೀನಿ, ಇದು ನಿಜವಾಗ್ಲೂ ಆಗಿದೆ ಇಲ್ವಾ. So we have so many BEOS ಅಂದರೆ ಬ್ರೈನ್ ಮ್ಯಾಪಿಂಗ್ ಇರ್ತದೆ. ಹೇಳೋದು ನಿಜನಾ ಸುಳ್ಳು ಅಂದರೆ ನಮಗೆ ಗೊತ್ತಾಗಿಬಿಡುತ್ತೆ. ಬ್ರೈನ್ ಮ್ಯಾಪಿಂಗಲ್ಲಿ ನಾವು ಮಾಡ್ತೀವಿ. ಅವನು ನೋಡಿದಾನ
ಅದ್ರ ಬಗ್ಗೆ ಒಂದು ಸ್ವಲ್ಪ ಸ್ಪಷ್ಟೀಕರಣ ಕೊಟ್ಬಿಡಿ.
ಇಲ್ಲ, ನಾವು ಹೆಂಗೆ ಕೊಡೋಕ್ಕಾಗುತ್ತದೆ? ನಮ್ಮ ಕಡೆ ಅಕ್ಯೂಸ್ಡೇ ಅವನು ಬಂದಿಲ್ಲ. Then what can I do? Why should I do?
Sir, ಒಂದು ವೇಳೆ ಆ ಥರ ಬಂದು ದೂರು ಕೊಟ್ಟರೆ ಅವಾಗ?
ನಾವು ಮತ್ತೆ ಹೇಳ್ತಾ ಇದ್ದೀವಿ, ಫಸ್ಟು ದೂರು ಕೊಡಲಿ. ಏನು ದೂರು ಕೊಡ್ತಾರೆ ಅಂದರೆ there should be some material evidence. ನಾವು ಇನ್ನೊಬ್ಬರು ಬಂದು ನಾವು ಅವರು ಹಂಗೆ ನೋಡಿದ್ದಾರೆ ಸರ್, ಅದು ನಾನು ಹೇಳ್ತೀನಿ ಅಂದರೆ ಅದಕ್ಕೆ ಅವಕಾಶ ಇಲ್ಲ. ಅದು ನಾವು ವೆರಿಫೈ ಮಾಡಬೇಕು.
ಇಲ್ಲ ಇಲ್ಲ, ಒಂದು ರಾಜ್ಯ ಸರ್ಕಾರ ಅಲ್ಲಿ ಮಹಾರಾಷ್ಟ್ರದಲ್ಲಿ SIT ರಚನೆ ಮಾಡತ್ತೆ ಅದೇ ಒಂದು ಕೇಸಿಗೆ. ನೀವು ನಮ್ಮ ಕರ್ನಾಟಕದಲ್ಲಿ ಆಗಿದೆ ಅಂತ ಹೇಳ್ತಾರೆ ಅವರು. ಏನೂ ಆಗಲಿಲ್ಲ ಅಂದರೆ SIT ರಚನೆ ಮಾಡುವಷ್ಟು ವೀಕ್ ಯಾವ ಗೌರ್ಮೆಂಟು ಇರಲ್ಲ.
ಅದು ಅವ್ರ ಕಡೆ ಹೇಳಬೇಕು. SIT ನೀವು ಯಾಕೆ ಸರ್ ಮಾಡಿದ್ದೀರ ಅಂದರೆ ನೀವು ಅವ್ರ ಕಡೆ ಹೇಳಬೇಕು.
ಅಂದರೆ
ಸರಿ, ನಮ್ಮ ಬೆಳಗಾವಿ ಖಾನಾಪುರ ಅಧಿಕಾರಿಗಳಿಗೆ ಅವ್ರ ಹತ್ರ ಏನು ಮಾಹಿತಿ ಸಿಕ್ಕಿದೆ ಸರ್?
ಸಿ, ಅಧಿಕೃತವಾಗಿ ನಮ್ಮ ಕಡೆ ಯಾವುದು ಮಾತಾಡೋಕ್ಕೆ ಬಿಟ್ಟಿಲ್ಲ, ಆಯಿತಾ? ನೋಡಿರೋರು ಯಾರು ನಾವು ಇದು ಬರೀ ಭೇಟಿ ಮಾಡೋಕ್ಕೆ ಅವಕಾಶ. ನೀವು ಹೇಳ್ತಾ ಇರೋ 400 ಕೋಟಿಗೆ ಇಂಥಾಗ ಆಗಿದಾ ಆಗಿಲ್ವಾ, ಯಾವುದು ನೋಡಿರೋರು ಮಾಡಿರೋರು ಇಲ್ಲ ವಿಕ್ಟಿಮೋ ಯಾರು ಇದ್ದಾರೆ ಅಂದರೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ವೇಳೆ ವಿಕ್ಟಿಮ ಸರ್ ನನಗೆ 400 ಕೋಟಿ ಹಣ ನನ್ನ ಹಣ ರಾಬರಿ ಆಗಿದೆ, ಇಲ್ಲ ಯಾರೋ ಒಬ್ಬರು ಇಲ್ಲ ಸರ್ ನಾನು 400 ಕೋಟಿ ರಾಬರಿ ಮಾಡುವಾಗ ನಾನು ಸುತ್ತಮುತ್ತ ಇದ್ದೀನಂದರೆ ಹೇಳಿ, ಇಲ್ಲ ನನಗೆ ಇಂತಾಗ ನನಗೆ ಗೊತ್ತು ನಾನು ನೋಡಿದ್ದೀನಿ ಅಂದರೆ ಯಾರೋ ಒಬ್ಬರು ಹೇಳಿ, FIR ಮಾಡೋಕ್ಕೆ ರೆಡಿ ಇದ್ದೀವಿ.
ಅಧಿಕಾರಿ ಅಲ್ಲೇ ಇದಾರಾ ಅಥವಾ ವಾಪಸ್ ಬಂದಿದ್ದಾರೆ?
ಸೊ ಅಧಿಕಾರಿ ವಾಪಸ್ ಬಂದಿದ್ದಾರೆ, ಅಧಿಕಾರಿ ವಾಪಸ್ ಬಂದಾರೆ.
ಅಲ್ಲ, ನಿಮ್ಗೆ ಕೋಆಪರೇಟ್ ಕೊಟ್ರಾ ಅಥವಾ ಇಲ್ಲೋ ಮಹಾರಾಷ್ಟ್ರ SIT ಅವರು?
ನಾನು ಅಲ್ಲಿ ಮಹಾರಾಷ್ಟ್ರ SP ಅವ್ರಿಗೆ, ಅಡಿಷ್ನಲ್ SP ಅವ್ರಿಗೆ ನಾನು ಮಾತಾಡಿದ್ದೀನಿ. ಮಾತಾಡಿ ನಮ್ಮ ಸಹಕಾರ ಯಾವಾಗಲೂ ಇರ್ತದೆ, ಓವರ್ the phone ಇರಲಿ. So I have their personal number also. Any ಸಹಕಾರ ನಮ್ಮ ಕಡೆ ಯಾವುದೇ ಬೇಕಾದ್ರೆ ನೀವು ಹೇಳಿ, ನಾವು FIR ಮಾಡಬೇಕಾದ್ರೆ ನಮ್ಮಲ್ಲಿ ಆಗಿರುತ್ತಂದ್ರೆ ನೀವು ಹೇಳ್ತೀರಂದ್ರೆ ನಾವು FIR ಮಾಡ್ತೀವಿ ಅಂದರೆ ಹೇಳಿದ್ದೀನಿ.
ಅಲ್ಲಿ ಹೋಮ್ ಮಿನಿಸ್ಟ್ರಿಗೆ ಏನಾದ್ರು ಲೆಟರ್ ಬರೆದ್ರೆ ನೀವು? ಈಗ ನಮ್ಮ ಸರ್ಕಾರ ಏನಾದ್ರು ಆ ಸರ್ಕಾರಕ್ಕೆ ಏನಾದ್ರು ಲೆಟರ್ ಬರ್ದತ್ತ ಅಥವಾ
ಸಿ, ನಮಗೆ ನಮ್ಮ ಸರ್ಕಾರದ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ನಮ್ಮ ಇಲಾಖೆಯಿಂದ ನೀವು ಕೊಟ್ಟಿರೋ ಮಾಹಿತಿ ಸಾಕಾಗಲ್ಲ, ಇನ್ನೂ ಜಾಸ್ತಿ ಮಾಹಿತಿ ಒಂದು ಕೊಡ್ತೀರಂದ್ರೆ ನಾವು FIR ಮಾಡ್ತೀವಿ, ಇಲ್ಲ ಅಂದರೆ ಮಾತಾಡೋಕ್ಕೆ ಅವಕಾಶ ಕೊಡ್ತೀರಂದ್ರೆ ನಾವು ಮಾಡ್ತೀವಿ ಅಂದರೆ ಹೇಳಿ ನಾವು ಮಾತಾಡಿದ್ವಿ.
ಅದಕ್ಕೆ ಏನು ಬಂಧಿಸಿಲ್ಲ ಸರ್?
ಯಾವುದು ಬಂಧಿಸಿಲ್ಲ.